ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ಲಕ್ಷಾಂತರ ನರಸಿಂಹಸ್ವಾಮಿ ದೇವಸ್ಥಾನ ಕಂಡುಬರುತ್ತದೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವರನ್ನ ವಿವಿಧ ರೂಪದಲ್ಲಿ ಪೂಜೆ ಮಾಡುತ್ತಾರೆ. ಭಾರತದಲ್ಲಿ ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಗಳು ಅತಿ ಹೆಚ್ಚಾಗಿ ಕಂಡುಬರುತ್ತದೆ. ಹಾಗೆ ಇವತ್ತು ನಾನು ಹೇಳಲು ಹೊರಟಿರುವಂತಹ ನರಸಿಂಹಸ್ವಾಮಿಯ ದೇವಸ್ಥಾನದ ಹೆಸರು ವಾಡಂಪಲ್ಲಿ ನರಸಿಂಹಸ್ವಾಮಿ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ನೆಲೆಯಾದ ವಾಡಪಲ್ಲಿ ದ್ರಾವಿಡ ದೇಶಂ ಸುತ್ತಲೂ ಹರಡಿರುವ ಪಂಚ ನರಸಿಂಹ ಕ್ಷೇತ್ರಗಳಲ್ಲಿ ಮೊದಲನೆಯದು. ವಾಡಪಲ್ಲಿಯು ತೆಲಂಗಾಣದ ನಲ್ಗೊಂಡ ಜಿಲ್ಲೆಯ ಪವಿತ್ರ ಕೃಷ್ಣಾ ನದಿ ಮತ್ತು ಮೂಸಿ ನದಿಯ ಸಂಗಮದಲ್ಲಿದೆ. ಎರಡು ನದಿಗಳ ಸುಂದರ ಸಂಗಮದಲ್ಲಿರುವ ವಾಡಪಲ್ಲಿ ಪ್ರವಾಸಿಗರನ್ನ ಆಕರ್ಷಿಸುತ್ತಿದೆ. ನದಿಗಳ ಸಂಗಮದಿಂದ ರೂಪುಗೊಂಡ ವಿಶಿಷ್ಟವಾದ ಎಲ್ ಆಕಾರವನ್ನ ನೋಡಲು ಪ್ರವಾಸಿಗರು ಇಷ್ಟಪಡುತ್ತಾರೆ. ಈ ಸಭೆಯ ಬಾಯಿಯಲ್ಲಿ ವಾಡಪಲ್ಲಿಯ ಜನಪ್ರಿಯ ದೇವಾಲಯವಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವಿದೆ. ಇತರ ಪಂಚ ನರಸಿಂಹ ಕ್ಷೇತ್ರಗಳಂತೆ ವಾಡಪಲ್ಲಿಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯವು ತನ್ನದೇ ಆದ ವಿಶಿಷ್ಟ ಇತಿಹಾಸವನ್ನು ಹೊಂದಿದೆ. ಹೌದು, ಒಮ್ಮೆ ಅಗಸ್ತ್ಯ ಋಷಿಗಳು ಶಿವ ಮತ್ತು ನರಸಿಂಹಸ್ವಾಮಿಯನ್ನ ಹೊತ್ತುಕೊಂಡು ಬಾಹ್ಯಾಕಾಶದಲ್ಲಿ ಪ್ರಯಾಣಿಸುತ್ತಿದ್ದರು. ಋಷಿಯು ಭೂಮಿಗೆ ಇಳಿದು ಕಾಶಿಯತ್ತ ಸಾಗುತ್ತಿರುವಾಗ ಕೃಷ್ಣಾ ನದಿ ಮತ್ತು ಮೂಸಿ ನದಿ ಸಂಗಮಿಸುವ ಸ್ಥಳದಲ್ಲಿ ನರಸಿಂಹದೇವರನ್ನ ಪ್ರತಿಷ್ಠಾಪಿಸಲು ಬಯಸುತ್ತಾನೆ ಎಂಬ ಆಕಾಶದ ಧ್ವನಿ ಕೇಳಿಸಿತು. ಆಕಾಶವಾಣಿಯ ಮಾರ್ಗದರ್ಶನದ ಮೇರೆಗೆ ಅಗಸ್ತ್ಯ ಋಷಿಯು ಕೃಷ್ಣಾ ನದಿ ಮತ್ತು ಮೂಸಿ ನದಿಯ ಸಂಗಮದಲ್ಲಿ ನರಸಿಂಹದೇವರನ್ನ ಪ್ರತಿಷ್ಠಾಪಿಸಿದರು. ಸ್ಥಳದಲ್ಲೇ ದೇವಾಲಯವನ್ನ ನಿರ್ಮಿಸಲಾಯಿತು. ಹಾಗೆ ದೇವರ ಪೂಜೆಯನ್ನ ಆರಂಭಿಸಲಾಯಿತು. ಅಗಸ್ತ್ಯ ಋಷಿಯು ನರಸಿಂಹ ದೇವರೊಂದಿಗೆ ತಂದ ಶಿವಲಿಂಗವು ಹತ್ತಿರದಲ್ಲೇ ಪ್ರತಿಷ್ಠಾಪಿಸಲ್ಪಟ್ಟಿದೆ ಮತ್ತು ಪ್ರಸ್ತುತ ಮೀನಾಕ್ಷಿ ಅಗಸ್ತ್ಯೇಶ್ವರ ದೇವಾಲಯ ಎಂದು ಕರೆಯಲ್ಪಡುತ್ತದೆ. ಇಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯು ಆಕ್ರಮಣಕಾರಿ ಅವತಾರವನ್ನ ಹೊಂದಿದ್ದು ಭಕ್ತರನ್ನ ಆಶೀರ್ವದಿಸುತ್ತಾನೆ ಮತ್ತು ಅವರ ಕಷ್ಟಗಳನ್ನು ಪರಿಹರಿಸುತ್ತಿದ್ದಾನೆ. ಸ್ನೇಹಿತರೆ, ನರಸಿಂಹಸ್ವಾಮಿಯು ಪ್ರತ್ಯಕ್ಷಗೊಂಡಂತಹ ದಿನದಂದೇ ಹಿರಣ್ಯಕಶ್ಯಪನನ್ನ ಸಂಹಾರ ಮಾಡಿರುತ್ತಾರೆ. ಹಾಗಾಗಿ ನರಸಿಂಹಸ್ವಾಮಿಯ ಕೋಪ ಇನ್ನೂ ಇಳಿದಿರುವುದಿಲ್ಲ.
ಇದೇ ಕೋಪದ ರೂಪದಲ್ಲಿಯೇ ಶಿಲೆಯಾಗಿ ಬದಲಾಗಿರುವುದನ್ನು ಈ ದೇವಸ್ಥಾನದಲ್ಲಿ ಕಾಣಬಹುದು. ಇಲ್ಲಿರುವ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವರ ವಿಗ್ರಹ ಬಹುಕಾಂತಿಯುಕ್ತವಾಗಿದೆ. ಕಮಲದ ಮಡಿಲಲ್ಲಿ ಲಕ್ಷ್ಮೀ ದೇವಿಯು ಕುಳಿತಿದ್ದಾಳೆ. ಗರ್ಭಗುಡಿಯಲ್ಲಿ ಎರಡು ದೀಪಗಳನ್ನು ಇರಿಸಲಾಗಿದೆ. ಅವುಗಳು ಅಖಂಡ ದೀಪಗಳು, ಅಂದರೆ ಬಹಳ ಸಮಯದಿಂದ ನಿರಂತರವಾಗಿ ಉರಿಯುತ್ತಿರುವ ದೀಪಗಳು. ಭಗವಂತನ ಕಮಲದ ಮುಖದ ಮಟ್ಟದಲ್ಲಿ ಇರಿಸಲಾಗಿರುವ ದೀಪವು ಮಿನುಗುತ್ತಿರುವುದನ್ನು ನೋಡಬಹುದು. ಆದರೆ ಕೆಳಗೆ ಇರಿಸಲಾಗಿರುವ ದೀಪವು ಸಂಪೂರ್ಣವಾಗಿ ಉರಿಯುತ್ತದೆ. ಇದು ದೇವರ ಉಸಿರಾಟಕ್ಕೆ ಸಂಬಂಧಿಸಿದೆ. ನರಸಿಂಹನ ಕಮಲದ ಮುಖದ ಮಟ್ಟದಲ್ಲಿ ಇರಿಸಲಾಗಿರುವ ದೀಪವನ್ನು ವೀಕ್ಷಿಸುವ ಮೂಲಕ ಈ ದೇವಾಲಯದಲ್ಲಿ ನರಸಿಂಹನ ಉಸಿರಾಟವನ್ನು ವೀಕ್ಷಿಸಬಹುದು ಎಂದು ಹೇಳಲಾಗುತ್ತದೆ. ಹೌದು, ನರಸಿಂಹಸ್ವಾಮಿಯ ವಿಗ್ರಹದ ಪಕ್ಕದಲ್ಲಿ ಎರಡು ದೀಪಗಳನ್ನಿಟ್ಟಿದ್ದಾರೆ. ಅಲ್ಲಿ ಒಂದು ದೀಪವು ನಡುಗುತ್ತಿರುವಂತೆ ಕಾಣುತ್ತದೆ. ಇದು ಕೋಪಗೊಂಡ ನರಸಿಂಹಸ್ವಾಮಿಯನ್ನ ಪ್ರತಿನಿಧಿಸುತ್ತದೆ. ಇನ್ನೊಂದು ದೀಪವು ಸ್ಥಿರವಾಗಿರುತ್ತದೆ. ಹಲವು ಬಾರಿ ಉಸಿರಾಟದ ಶಬ್ದ ಹಾಗೂ ಉಸಿರಾಡುವಂತಹ ಗಾಳಿ ಕೇಳಿ ಬರುತ್ತದೆ. ಸಾಕಷ್ಟು ವಿಜ್ಞಾನಿಗಳು ಈ ದೇವಸ್ಥಾನಕ್ಕೆ ಬಂದು ತಮಗೆ ಆಗಿರುವಂತಹ ಅನುಭವಗಳ ಬಗ್ಗೆ ಪುಸ್ತಕಗಳನ್ನು ಬರೆದಿದ್ದಾರೆ. ಬ್ರೀತಿಂಗ್ ನರಸಿಂಹಸ್ವಾಮಿ ಎನ್ನುವುದು ಪುಸ್ತಕದ ಹೆಸರು. ಈ ದೇವಾಲಯವು ದ್ರಾವಿಡ ಶೈಲಿಯಲ್ಲಿ ಸರಳವಾದ ವಾಸ್ತುಶೈಲಿಯನ್ನು ಹೊಂದಿದ್ದು, ಪ್ರದಕ್ಷಿಣೆ ಮಾಡಲು ವಿಶಾಲವಾದ ಪ್ರಾಕಾರವನ್ನು ಹೊಂದಿದೆ. ಪ್ರಾಕಾರದ ಉದ್ದಕ್ಕೂ ಉತ್ಸವ ಮಂಟಪವಿದೆ. ಅಲ್ಲಿ ಉತ್ಸವ ದೇವತೆಗಳಿಗೆ ಅಭಿಷೇಕವನ್ನ ಮಾಡಲಾಗುತ್ತದೆ. ಯಜ್ಞಶಾಲೆಯು ಈ ಮಂಟಪದ ಸಮೀಪದಲ್ಲಿದೆ. ಹೊರ ದೇವಾಲಯದ ಮೇಲೆ ಕೆಲವು ಕೆತ್ತನೆಗಳಿದ್ದರೆ ಮುಖ ಮಂಟಪವು ಕೆಲವು ಕೆತ್ತಿದ ಕಲ್ಲಿನ ಕಂಬಗಳನ್ನು ಹೊಂದಿದೆ. ಧ್ವಜಸ್ತಂಭವು ದೇವಾಲಯದ ಪ್ರವೇಶ ದ್ವಾರದಲ್ಲಿ ಗರುಡನೊಂದಿಗೆ ನಿಂತಿದೆ. ನರಸಿಂಹ ಜಯಂತಿಯನ್ನ ದೇವಾಲಯದಲ್ಲಿ ಅದ್ಧೂರಿಯಾಗಿ ಆಚರಿಸುವ ಪ್ರಮುಖ ಹಬ್ಬವಾಗಿದೆ. ರಾಮನವಮಿ, ಜನ್ಮಾಷ್ಟಮಿ, ವೈಕುಂಠ ಏಕಾದಶಿ ಮುಂತಾದ ಇತರ ಹಬ್ಬಗಳನ್ನು ಇಲ್ಲಿ ಆಚರಿಸಲಾಗುತ್ತದೆ. ದೇವಾಲಯವು ಬೆಳಿಗ್ಗೆ 7ರಿಂದ 11 ಗಂಟೆವರೆಗೆ ಮತ್ತು ಸಂಜೆ 6ರಿಂದ ರಾತ್ರಿ 7:30ರವರೆಗೆ ತೆರೆದಿರುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ವಾಡಂಪಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಅಚ್ಚರಿಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.